ಹಲೋ ಸ್ನೇಹಿತರೆ, welcome back to my channel. ಅಮಾವಾಸ್ಯೆಯ ದಿನ ಬೆಳ್ಳುಳ್ಳಿ ಹಾಗೂ ಒಣಮೆಣಸಿನಕಾಯಿಂದ ಯಾವ ರೀತಿಯಾಗಿ ದೃಷ್ಟಿ ತೆಗಿಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಮನುಷ್ಯನಿಗೆ ದೃಷ್ಟಿ ಬಿದ್ದರೆ ಬಹಳನೇ ಕಷ್ಟ ಆಗುತ್ತೆ. ಯಾವುದೇ ಸಂದರ್ಭದಲ್ಲಿ ನಮ್ಮ ಜೀವನ ಏಳಿಗೆ ಆಗಲು ಅಸಾಧ್ಯ ಅಂತಲೇ ಹೇಳ್ಬೋದು. ಇನ್ನು ದೃಷ್ಟಿ ಅನ್ನೋದು ದೇವರನ್ನು ಕೂಡ ಬಿಟ್ಟಿಲ್ಲ, ಇನ್ನು ಮನುಷ್ಯನನ್ನು ಬಿಡುತ್ತಾ ಅಂತಲೇ ಹೇಳ್ಬೋದು. ಈ ಕಾರಣಕ್ಕಾಗಿಯೇ ತಿರುಪತಿ ಸನ್ನಿಧಾನದಲ್ಲಿ ಪ್ರತಿನಿತ್ಯವೂ ತಿಮ್ಮಪ್ಪನಿಗೆ ದೃಷ್ಟಿಯನ್ನು ತೆಗೆಯಲಾಗುತ್ತೆ. ಇಲ್ಲೇ ನಾವು ದೃಷ್ಟಿ ಎಂಥ ಕೆಟ್ಟದ್ದು ಎಂಬುದನ್ನು ಅರ್ಥ ಮಾಡ್ಕೊಳ್ಬೋದು. ಇನ್ನು ನರದೃಷ್ಟಿ ಅಥವಾ ಕಣ್ದೃಷ್ಟಿ ಎಂದರೆ ನಮ್ಮ ಜೀವನದಲ್ಲಿ ಯಾವೆಲ್ಲ ಬದಲಾವಣೆಗಳಾಗುತ್ತೆ, ಇನ್ನು ನರದೃಷ್ಟಿ ಆದರೆ ಯಾವ ಲಕ್ಷಣಗಳನ್ನು ಕಾಣ್ಬೋದು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಮನುಷ್ಯನ ದೃಷ್ಟಿಯನ್ನು ಕೆಟ್ಟ ದೃಷ್ಟಿ, ನರದೃಷ್ಟಿ ಅಂತಲೂ ಕರೀತಾರೆ. ಮನುಷ್ಯನ ದೃಷ್ಟಿಗೆ ಅಥವಾ ನರದೃಷ್ಟಿಗೆ ಬೆಂಕಿ ಇಲ್ಲದೆ ಮನೆಯನ್ನು ಸುಡುವ ಶಕ್ತಿ ಕೂಡ ಇದೆ. ಇನ್ನು ನರದೃಷ್ಟಿಯಷ್ಟೇ ಕೆಟ್ಟದ್ದು ಯಾವುದೂ ಇಲ್ಲ ಅಂತಲೇ ಹೇಳ್ಬೋದು. ನರದೃಷ್ಟಿಯಿಂದ ಮನುಷ್ಯ ಆರ್ಥಿಕ ಸಮಸ್ಯೆಗಳಿಂದ ಹಿಡಿದು ಆರೋಗ್ಯದ ಸಮಸ್ಯೆವರೆಗೂ ನಾನಾ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ಕೆಟ್ಟ ದೃಷ್ಟಿ ಬಿದ್ದಾಗ ಅವನು ಎಂತಹ ಸಿರಿವಂತನಾದರೂ ಸರಿ, ಕ್ಷಣ ಮಾತ್ರದಲ್ಲೇ ಭಿಕ್ಷುಕನಾಗಬಹುದು ಅಂತಲೇ ಹೇಳ್ಬೋದು. ಹಾಗಾಗಿ ಜನರ ದೃಷ್ಟಿಗೆ ಭಯಪಡ್ತಾ ಇರ್ತಾರೆ. ದೃಷ್ಟಿ ಬಿದ್ದ ತಕ್ಷಣ ಎಷ್ಟೇ ಏಳಿಗೆಯನ್ನು ಹೊಂದಿದ್ರೂ ಕೂಡ ಎಲ್ಲವೂ ನಾಶವಾಗುತ್ತೆ ಅಂತಲೇ ಹೇಳ್ಬೋದು. ಕಣ್ದೃಷ್ಟಿಯನ್ನು ಬೇರೆ ಲೋಕದವರು ಕೂಡ ನಮ್ಮ ಮೇಲೇನೂ ಕೂಡ ಹಾಕೋದಿಲ್ಲ. ನಮ್ಮ ಕೆಟ್ಟ ಸ್ನೇಹಿತರಾಗಲಿ, ಸಂಬಂಧಿಕರಾಗಲಿ ಅಥವಾ ಅಕ್ಕಪಕ್ಕದ ಮನೆಯವರಾಗಲಿ ಅಥವಾ ನಮ್ಮ ಹಿತಶತ್ರುಗಳೇ ಎಂತಹ ಕೆಲಸಗಳನ್ನು ಮಾಡಿದ್ರೂ ಕೂಡ ನರದೃಷ್ಟಿಯಿಂದ ತಪ್ಪಿಸ್ಕೊಳ್ಳೋದು ತುಂಬಾ ಕಷ್ಟ ಅಂತ ಹೇಳ್ಬೋದು. ಹಾಗಾಗಿ ನರದೃಷ್ಟಿ ಆದರೆ ನಮ್ಮ ಮೇಲೆ ಕೆಟ್ಟ ದೃಷ್ಟಿ ಬಿದ್ದರೆ ಅದನ್ನು ನಾವು ಯಾವ ರೀತಿಯಾಗಿ ತಿಳಿದುಕೊಳ್ಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಕೆಟ್ಟ ದೃಷ್ಟಿ ಬಿದ್ದಿದೆ ಅಂತ ಯಾವ ಸೂಚನೆಗಳನ್ನು ಕೊಡ್ತಾ ಇರುತ್ತೆ, ಯಾವ ಸೂಚನೆಗಳು ನಮಗೆ ತಿಳಿತಾ ಇರುತ್ತೆ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ನರದೃಷ್ಟಿ ಅಥವಾ ಕಣ್ದೃಷ್ಟಿ ನಿಮ್ಮ ಮೇಲೆ ಏನಾದರೂ ಬಿದ್ದರೆ ಇದ್ದಕ್ಕಿದ್ದಂತೆ ನಿಮ್ಮ ಕೆಲಸಗಳು ಅರ್ಧಕ್ಕೆ ನಿಂತು ಹೋಗ್ತಾ ಇರ್ತವೆ. ಬೇಡದೇ ಇರುವ ಕಾರಣಕ್ಕಾಗಿ ಮನೆಯಲ್ಲಿ ಪ್ರತಿನಿತ್ಯ ಜಗಳಗಳು ನಡೀತಾ ಇರ್ತದೆ. ಇನ್ನು ಇದರೊಂದಿಗೆ ನಿಮಗೆ ಹಣಕಾಸಿನ ಸಮಸ್ಯೆಗಳು ಕೂಡ ಹೆಚ್ಚಾಗ್ತಾ ಇರುತ್ತೆ. ಇನ್ನು ಈ ರೀತಿಯ ನಿಮ್ಮ ಪ್ರತಿನಿತ್ಯದ ಜೀವನದಲ್ಲೂ ಕೆಟ್ಟ ಬದಲಾವಣೆಗಳು ಅನ್ನೋದು ಆಗ್ತಾ ಇರುತ್ತೆ. ಮನೆಯಲ್ಲಿ ಒಂದರ ಹಿಂದೆ ಒಂದು ಸಮಸ್ಯೆಗಳು ಬರುವುದು, ಮನೆಯಲ್ಲಿನ ಸದಸ್ಯರು ಅನಾರೋಗ್ಯಕ್ಕೆ ತುತ್ತಾಗುವುದು, ಎಷ್ಟೇ ವೈದ್ಯರನ್ನು ಸಂಪರ್ಕಿಸಿದ್ರೂ ಕೂಡ ಅದು ಗುಣವಾಗದೇ ಇರುವುದು ಇದಕ್ಕೆ ಮುಖ್ಯ ಕಾರಣ ಅಂತಲೇ ಹೇಳ್ಬೋದು. ನಿಮ್ಮ ಜೀವನದಲ್ಲಿ ಈ ರೀತಿಯಾಗಿ ಪದೇ ಪದೇ ಆಗ್ತಿದ್ರೆ, ನಿಮ್ಮ ಮೇಲೆ ನಿಮ್ಮ ಶತ್ರುಗಳ ಕಾಟ ಕಣ್ಣು ಬಿದ್ದಿದ್ರೆ ಎಂದರೆ, ನಿಮ್ಮ ಜೀವನದಲ್ಲಿ ಸಾಕಷ್ಟು ಋಣಾತ್ಮಕ ಬದಲಾವಣೆಗಳು ಏನಾದರೂ ಹೆಚ್ಚಾಗಿದ್ದರೆ, ಮಲಗಿರುವ ಸಂದರ್ಭದಲ್ಲಿ ಮಧ್ಯರಾತ್ರಿ ಇದ್ದಿದ್ದಂತೆ ಎಚ್ಚರ ಆಗೋದು, ಪದೇ ಪದೇ ಕೆಟ್ಟ ಕನಸುಗಳನ್ನು ಬೀಳೋದು, ಪದೇ ಪದೇ ತಲೆನೋವುಗಳು ಕಾಣಿಸ್ಕೊಳ್ಳೋದು ಹಾಗೂ ಮನೆಯಲ್ಲಿಟ್ಟ ವಸ್ತುಗಳು ಕಾಣಿಸದೇ ಇರುವುದು ಹಾಗೂ ಮಲಗಿದ್ದಾಗ ಭಯ ಆಗೋದು, ಮತ್ತು ಒಮ್ಮೆಲೆ ಎದ್ದು ಕೂತ್ಕೊಳ್ಳೋದಾಗಲಿ, ಅಥವಾ ಎಲೆಕ್ಟ್ರಿಕ್ ವಸ್ತುಗಳು ಹಾಳಾಗ್ತಾ ಇರೋದು, ಮತ್ತು ನೀರು ಕೂಡ ವ್ಯರ್ಥವಾಗ್ತಾ ಇರೋದಾಗಲಿ, ಅಥವಾ ಮನೆಯಲ್ಲಿ ಬೆಳೆಸಿದ ಗಿಡಗಳು ಒಣಗಿ ಹೋಗೋದಾಗಲಿ, ಅಥವಾ ಪದೇ ಪದೇ ಹಾಲು ಒಡೆದೋಗೋದಾಗಲಿ, ಹಾಳಾಗೋದಾಗಲಿ, ಈ ರೀತಿ ಕೂಡ ಆಗ್ತಾ ಇರುತ್ತೆ. ಇನ್ನು ಕೆಟ್ಟ ದೃಷ್ಟಿ ಅಥವಾ ಕಣ್ದೃಷ್ಟಿಯ ಸೂಚನೆ ಅಂತ ತಿಳ್ಕೊಬೋದು. ಅದರಲ್ಲೂ ನಮಗೆ ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ಸಾಕು, ಮನೆಯಲ್ಲಿ ಜಗಳಗಳು ಜಾಸ್ತಿ ಆಗೋದು, ಅಥವಾ ಚೆನ್ನಾಗಿ ರೆಡಿಯಾಗಿ ಹೋಗಿದ ತಕ್ಷಣ ಯಾರಾದರೂ ಚೆನ್ನಾಗಿ ರೆಡಿ ಆಗಿದೆಯಾ ಅಂದರೆ ಸಾಕು, ಅವ್ರ ದೃಷ್ಟಿ ನಮ್ಮ ಮೇಲೆ ಬೀಳುತ್ತೆ. ಹಾಗಾಗಿ ತಕ್ಷಣ ನಮಗೆ ಅಲ್ಲೇ ತಲೆನೋವು ಶುರು ಆಗೋದು, ವಾಮಿಟ್ ಆಗೋ ಥರ ಆಗೋದು, ಮೈಕೈ ನೋವೋದು. ಈಗ ಮಕ್ಕಳನ್ನ ಕರ್ಕೊಂಡು ಹೋಗಿರ್ತೀರಿ, ಯಾವುದೋ ಒಂದು ಫಂಕ್ಷನ್ ಮಕ್ಕಳನ್ನ ಕರ್ಕೊಂಡು ಹೋಗಿರ್ತೀರಿ ನೋಡಿ, ಅದು ಹೋಗ್ಬೇಕಂದ್ರೆ ಎಷ್ಟು ಚೆನ್ನಾಗಿ ನಗ್ನಗ್ತಾ ಹೋಗಿರ್ತಾರೆ. ಆದರೆ ಬರಬೇಕಂದ್ರೆ ಅವ್ರು ತುಂಬಾ ಚೆಂಡಿ ಹಿಡಿಯೋದು, ಅಳೋದು ಈ ರೀತಿ ಕೂಡ ಆಗ್ತಾ ಇರುತ್ತೆ. ಆದರೆ ಅದು ನಮಗೆ ಗೊತ್ತಾಗೋದೇ ಇಲ್ಲ. ಮಕ್ಕಳು ಕೂಡ ತುಂಬಾ ಚಿಕ್ಕ ಮಕ್ಕಳಿರ್ತಾರೆ, ಅವ್ರಿಗೆ ಹೇಳೋದಿಕ್ಕೂ ಆಗಲ್ಲ. ಅಂತಹ ಸಂದರ್ಭದಲ್ಲಿ ನೀವು ಅಮಾವಾಸ್ಯೆಯ ದಿನಗಳಲ್ಲಿ ಯಾವ ರೀತಿಯಾಗಿ ತೆಗಿಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ನಮಗೆ ಮಂಗಳವಾರ ಅಮಾವಾಸ್ಯೆ ಬಂದಿದೆ. ಮಂಗಳವಾರ ಬೆಳಗ್ಗೆನೇ ಅಮಾವಾಸ್ಯೆ ಮುಗಿದ್ರೂ ಕೂಡ ನಮಗೆ ಸಾಯಂಕಾಲ ಅದರದ ಪವರ್ ಅನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ಮಂಗಳವಾರದ ದಿನ, ಅದರಲ್ಲೂ ನಾವು ದೃಷ್ಟಿ ತೆಗಿಬೇಕಾಗಿರೋದು ಮಂಗಳವಾರ, ಶುಕ್ರವಾರ, ಭಾನುವಾರದ ದಿನಗಳಲ್ಲಿ ದೃಷ್ಟಿ ತೆಗೆದ್ರೆ ತುಂಬಾ ಒಳ್ಳೆಯದು. ದೃಷ್ಟಿ ಬೇಗನೆ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾನಿಲ್ಲಿ ಎಂಟು ಒಣಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿಗೆ ಆ ತೊಟ್ಟಿನ ಭಾಗ ಅನ್ನೋದು ಇರಬೇಕು. ಯಾವುದೇ ಕಾರಣಕ್ಕೂ ತೊಟ್ಟು ಕಿತ್ತು ನಾವು ದೃಷ್ಟಿ ತೆಗಿಬಾರ್ದು. ಆ ಏನು ಕಡ್ಡಿ ಥರ ಇದೆಯಲ್ಲ ಅದು ಇರಲೇಬೇಕಾಗತ್ತೆ. ಅದ್ರ ಜೊತೆ ನಮಗೆ ಒಂದು ಬೆಳ್ಳುಳ್ಳಿ ಇದ್ದರೆ ಸಾಕು. ನೀವು ಎಂಟು ಮೆಣಸಿನ್ಕಾಯಿ ಹಾಗೆಯೇ ಒಂದು ಬೆಳ್ಳುಳ್ಳಿಯನ್ನು ತಗೊಂಡು ಮನೇಲಿ ಎಷ್ಟು ಜನ ಇದ್ದೀರೋ ಅಷ್ಟೂ ಜನ ಪೂರ್ವಾಭಿಮುಖವಾಗಿ ನಿಂತ್ಕೊಂಡಾದರೂ ದೃಷ್ಟಿ ತೆಗಿಬೋದು ಅಥವಾ ಕುತ್ಕೊಂಡಾದರೂ ದೃಷ್ಟಿ ತೆಗಿಬೋದು. ಸ್ನೇಹಿತರೆ, ಯಾರು ಮನೇಲಿ ಹಿರೀಕರಿರ್ತಿರಲ್ಲ ಅಂಥವರು ದೃಷ್ಟಿ ತೆಗಿಬೇಕಾಗತ್ತೆ. ಈ ರೀತಿಯಾಗಿ ಎಂಟು ಒಣಮೆಣಸಿನ್ಕಾಯಿ ಮತ್ತು ಒಂದು ಬೆಳ್ಳುಳ್ಳಿಯನ್ನು ನಿಮ್ಮ ಲೆಫ್ಟ್ ಹ್ಯಾಂಡಲ್ಲಿ, ಅಂದರೆ ನಿಮ್ಮದು ಎಡ ಕೈಯಲ್ಲಿ ಹಿಡ್ಕೊಂಡು ನೀವು ಎಲ್ಲರಿಗೂ ದೃಷ್ಟಿಯನ್ನು ತೆಗಿಬೇಕಾಗತ್ತೆ. ಅಂದರೆ ಒಬ್ಬರು ಆದಮೇಲೆ ಒಬ್ರಿಗೆ ಒಬ್ರಿಗೆ ಒಂದು ಸಾರಿ ನಿಲ್ಲಿಸ್ಬಿಟ್ಟು ಎಲ್ಲರಿಗೂ ಒಂದೇ ಸರಿ ತೆಗಿಬಾರ್ದು, ಒಬ್ಬೊಬ್ರಿಗೂ ತೆಗಿಬೇಕು. ಮನೇಲಿ ಅಪ್ಪ, ಅಮ್ಮ, ಗಂಡ, ಹೆಂಡತಿ, ಮಕ್ಕಳಿದ್ದಾರೆ, ಎಲ್ಲರಿಗೂ ಮನೆ ಹಿರಿಯರು ಆದವರು ದೃಷ್ಟಿ ತೆಗೆದ್ರೆ ಬೇಗನೆ ಪರಿಹಾರ ಆಗುತ್ತೆ. ಹಾಗಾಗಿ ಇಷ್ಟನ್ನು ನೀವು ಕೈಯಲ್ಲಿ ಹಿಡ್ಕೊಂಡು ಕ್ಲಾಕ್ ವೈಸ್ ಏಳು ಸಾರಿ, ಆ್ಯಂಟಿ ಕ್ಲಾಕ್ ವೈಸ್ ಏಳು ಸಾರಿ, ಅಂದರೆ ಬಲಗಡೆಯಿಂದ ಏಳು ಸಾರಿ, ಎಡಗಡೆಯಿಂದ ಏಳು ಸಾರಿ, ಮತ್ತು ಮೇಲಿಂದ ಕೆಳಗಡೆ, ಕೆಳಗಡೆಯಿಂದ ಮೇಲೆ ಏಳು ಸಾರಿ ನೀವು ದೃಷ್ಟಿಯನ್ನು ತೆಗಿಬೇಕಾಗತ್ತೆ. ಹಾಗಾಗಿ ಎಲ್ಲರಿಗೂ ಮನೇಲಿ ಎಷ್ಟು ಜನ ಇರ್ತೀರ ಎಲ್ಲರಿಗೂ ಇದೇ ರೀತಿಯಾಗಿ ದೃಷ್ಟಿ ತೆಗಿಬೇಕು. ಅಂದರೆ ಬೇರೆ ಬೇರೆ ಮೆಣಸಿನ್ಕಾಯಿ ಬೆಳ್ಳುಳ್ಳಿ ತೊಗೊಬೇಕು ಅಂತಿಲ್ಲ ಸ್ನೇಹಿತರೆ, ಎಲ್ಲರಿಗೂ ಒಂದೇ ಇಲ್ಲಿ ಎಂಟು ಮೆಣಸಿನ್ಕಾಯಿ ಒಂದು ಬೆಳ್ಳುಳ್ಳಿ ಹಿಡ್ಕೊಂಡು ನೀವು ಎಲ್ಲರಿಗೂ ದೃಷ್ಟಿ ತೆಗೆದು ನಂತರ ಇದನ್ನು ತೊಗೊಂಡೋಗಿ ಮೂರು ದಾರಿ ಕೂಡಿರೋವಂಥ ಜಾಗ ಆಗಲಿ ಅಥವಾ ಸಾಯಂಕಾಲ ನೀವು ಇದನ್ನು ಯಾವಾಗ ದೃಷ್ಟಿ ತೆಗಿಬೇಕಂದ್ರೆ ಆರು ಗಂಟೆ ನಂತರ, ಅಂದರೆ ಮಂಗಳವಾರ ಸಂಜೆ ಆರು ಗಂಟೆ ನಂತರ ದೃಷ್ಟಿ ತೆಗಿಬೇಕಾಗತ್ತೆ.
ದೃಷ್ಟಿ ತೆಗೆದು ಆದಮೇಲೆ ನೀವು ಮೂರು ದಾರಿ ಕೂಡಿರೋಂಥ ಜಾಗ ಇರುತ್ತೆ ಅಥವಾ ನಾಲ್ಕು ದಾರಿ ಕೂಡಿರುವಂಥ ಜಾಗ ಇರುತ್ತಲ್ಲ, ಆ ಜಾಗದಲ್ಲಿ ಸೈಡಲ್ಲಿ ಹೋಗ್ಬಿಟ್ಟು ಹಾಕಿ ನೀವು ಹಿಂತಿರುಗಿ ನೋಡಬಾರ್ದು. ಹಿಂತಿರುಗಿ ನೋಡದೆ ಹಾಗೇ ಮನೆಗೆ ಬಂದು ನೀವು ಕಾಲು ತೊಳ್ಕೊಂಡು ಒಳಗಡೆ ಬಂದು ದೇವ್ರಿಗೆ ನಮಸ್ಕಾರ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಮನೆಗೆ ಎಂತಹ ದೃಷ್ಟಿ ಆಗಿದ್ರೂ ಕೂಡ, ನಿಮ್ಮ ಮನೆಯಲ್ಲಿರುವಂಥ ಜನರಿಗೆ ಎಂತಹ ಕೆಟ್ಟ ದೃಷ್ಟಿ ಆಗಿದ್ರೂ, ನರದೃಷ್ಟಿ, ನರಘೋಷ, ಮಾಟ ಮಂತ್ರ ಯಾವುದೇ ಥರದ ದೃಷ್ಟಿ ಆಗಿದ್ರೂ ಕೂಡ ಪರಿಹಾರ ಆಗುತ್ತೆ. ಮನೆಗೂ ಕೂಡ ಸಪ್ರೇಟಾಗಿ ನೀವು ಮತ್ತೆ ಎಂಟು ಮೆಣಸಿನ್ಕಾಯಿ ತೊಗೊಂಡು ಒಂದು ಬೆಳ್ಳುಳ್ಳಿಯನ್ನು ತೊಗೊಂಡು ನೀವು ಗೇಟಿಂದ ಆಚೆ ಹೋಗಿ, ನಿಮ್ಮದೇ ಮನೆ ಆಯಿತು, ಇಂಡಿಪೆಂಡೆಂಟ್ ಹೌಸ್ ಇತ್ತು ಅಂತಂದರೆ ಗೇಟಿಂದ ಆಚೆ ಹೋಗಿ ನೀವು ಇದೇ ರೀತಿಯಾಗಿ ಕ್ಲಾಕ್ ವೈಸ್ ಏಳು ಸಾರಿ, ಆ್ಯಂಟಿ ಕ್ಲಾಕ್ ವೈಸ್ ಏಳು ಸಾರಿ ನೀವು ದೃಷ್ಟಿ ತೆಗೆದು ಮೇಲಿಂದ ಕೆಳಗಡೆ, ಕೆಳಗಡೆಯಿಂದ ಮೇಲೆ ಏಳು ಸಾರಿ ದೃಷ್ಟಿ ತೆಗೆದು ನೀವು ಅದನ್ನು ತೊಗೊಂಡೋಗಿ ಮೂರು ದಾರಿ ಕೂಡಿದ ಜಾಗದಲ್ಲಿ ಹಾಕ್ಬೋದು. ಅಥವಾ ನಾನು ರೆಂಟಿಗಿದ್ದೀನಿ ಅನ್ನೋರು ನಿಮ್ಮ ಮನೆ ಬಾಗಿಲು ಅಂದರೆ ಹೆಬ್ಬಾಗಿಲಿನ ಆಚೆ ಬಂದು ಮುಖ್ಯ ದ್ವಾರದಿಂದ ಆಚೆ ಬಂದು ನೀವು ಈ ರೀತಿಯಾಗಿ ದೃಷ್ಟಿ ತೆಗಿಬೇಕಾಗತ್ತೆ. ಅದು ಯಾವುದೇ ಕಾರಣಕ್ಕೂ ನೀವು ಗೇಟಿನ ಮುಂದೆ ಹೋಗಿ ದೃಷ್ಟಿ ತೆಗಿಬೇಡಿ, ಯಾಕೆಂದರೆ ಒಂದೊಂದು ಮನೇಲಿ ಒಬ್ಬೊಬ್ರು ಇರ್ತಾರಲ್ವ, ಹಾಗಾಗಿ ನಿಮ್ಮ ಮನೆಗೆ ಮಾತ್ರ ದೃಷ್ಟಿ ತೆಗಿಬೇಕು ತೊಗೊಬೇಕು ಅನ್ನೋರಾದರೆ ನೀವು ನಿಮ್ಮ ಮೇನ್ ಡೋರಿಂದ ಆಚೆ ಹೋಗಿ ನೀವು ಈ ರೀತಿಯಾಗಿ ದೃಷ್ಟಿ ತೆಗಿಬೇಕಾಗತ್ತೆ. ಇನ್ನು ನಿಮ್ಮ ಮನೇಲಿ ಏನಾದರೂ ಮಕ್ಕಳಿಗೆಲ್ಲರಿಗೂ, ಅಪ್ಪ ಅಮ್ಮ ಗಂಡ ಹೆಂಡತಿ ಮಕ್ಕಳಿಗೆಲ್ಲರಿಗೂ ದೃಷ್ಟಿ ತೆಗಿಬೇಕಂದ್ರೆ ಎಲ್ಲರಿಗೂ ಈ ರೀತಿಯಾಗಿ ಎಂಟು ಮೆಣಸಿನ್ಕಾಯಿ ಒಂದು ಬೆಳ್ಳುಳ್ಳಿಯನ್ನು ಇಟ್ಕೊಂಡು ಈ ರೀತಿಯಾಗಿ ದೃಷ್ಟಿ ತೆಗೆದ್ರೆ ಸಾಕು. ಎಂತಹ ನರದೃಷ್ಟಿ ನರಘೋಷ ಆಗಿದ್ರೂ ಕೂಡ ಇದು ದೃಷ್ಟಿ ಅನ್ನೋದು ಪರಿಹಾರ ಆಗುತ್ತೆ. ಏಕೆಂದರೆ ಮೆಣಸಿನ್ಕಾಯಿ ತುಂಬ ಕೆಂಪಗಿರುವಂಥ ಮೆಣಸಿನ್ಕಾಯಿ ತೊಗೊಬೇಕಾಗತ್ತೆ. ಮೆಣಸಿನ್ಕಾಯಿಗೂ ಕೂಡ ದೃಷ್ಟಿ ತೆಗೆಯುವಂಥ ಶಕ್ತಿ ಅದಕ್ಕೆ ಇರುತ್ತೆ. ಅದಕ್ಕೋಸ್ಕರ ಎಂಟು ಮೆಣಸಿನ್ಕಾಯಿನ ತೊಗೊಬೇಕಾಗತ್ತೆ. ಹಾಗಾಗಿ ಈ ಸಾರಿ ನಮಗೆ ಮಂಗಳವಾರ ಅಮಾವಾಸ್ಯೆ ಇರೋದ್ರಿಂದ ಅಮಾವಾಸ್ಯೆಯ ದಿನ ನೀವು ಸಂಜೆ ಆರು ಗಂಟೆ ನಂತರ ಈ ರೀತಿಯಾಗಿ ದೃಷ್ಟಿ ತೆಗೀರಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ ಪ್ಲೀಸ್. ಎಲ್ಲರೂ ಒಂದು ಲೈಕ್ ಕೊಡಿ. ನಿಮ್ಮ ಲೈಕಿಂದ ನನಗೆ ಇನ್ನೂ ಸಾಕಷ್ಟು ವಿಡಿಯೋಗಳನ್ನು ಮಾಡುವಂಥ ಮೋಟಿವೇಶನ್ ಆಗುತ್ತೆ ಅಂತಲೇ ಹೇಳ್ಬೋದು. ಆದರೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಎಲ್ಲರ ದೃಷ್ಟಿ ಎಲ್ಲರಿಗೂ ಈಗಂತೂ ಇತ್ತೀಚಿನ ದಿನಗಳಂತೂ ದೃಷ್ಟಿ ದೋಷ ಅನ್ನೋದು ತುಂಬಾ ಹೆಚ್ಚಾಗಿದೆ. ಹಾಗಾಗಿ ಅಮಾವಾಸ್ಯೆಯ ದಿನಗಳಲ್ಲಿ ಆಗ್ಬೋದು, ಹುಣ್ಣಿಮೆಯ ದಿನಗಳಲ್ಲಿ, ಮಂಗಳವಾರ ಶುಕ್ರವಾರದ ದಿನಗಳಲ್ಲಿ, ಭಾನುವಾರದ ದಿನಗಳಲ್ಲಿ ಈ ರೀತಿಯಾಗಿ ದೃಷ್ಟಿ ತಗೊಳ್ಳಿ ಅಂತ ಹೇಳ್ತಾ thank you.